ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸುಪ್ರೀತಾ ಮತ್ತು ಲಕ್ಷ್ಮಿ ಹೆಣದ ಬಲೆಗೆ ಕಾವೇರಿ ಬಿದ್ದೇ ಬಿಟ್ರ. ಈ ಕಡೆ ಕೀರ್ತಿ ಬಂದಿದ್ದು ಸುಮ್ಮನೆ ಬಂದ್ಲ, ಜೊತೆಗೆ ಯಾರನ್ನಪ್ಪ ಕರ್ಕೊಂಡು ಬಂದ್ಲು. ಫೈನಲಿ ಲಕ್ಷ್ಮಿ ಮನೆಯಲ್ಲಿ ಪೂಜೆ ನಡೀತಾ ಇದೆ. ಹಾಗಿದ್ರೆ ಕೀರ್ತಿ, ಲಕ್ಷ್ಮಿ, ಸುಪ್ರೀತಾ ಎಲ್ಲರೂ ಕೂಡ ಸೇರ್ಕೊಂಡೆ ಪ್ಲ್ಯಾನ್ ಮಾಡಿದ್ರ ಕಾವೇರಿ ಮನೆಯಿಂದ ಹೊರಗೆ ಹೋಗೋದು ನಿಜಾನ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸುಪ್ರೀತಾ ಮನೇಲಿರಲಿಲ್ಲ, ಕಾವೇರಿ ಮನೇಲಿರಲಿಲ್ಲ. ಮನೆ ಸಾವಿನ ಮನೆ ಆಗಿದೆ. ಲಕ್ಷ್ಮಿ ಸತ್ತು ಹೋಗಿದಾಳೆ. ಕಾವೇರಿ ಏನು ಸಂಭ್ರಮಿಸೋದಕ್ಕೆ ಹೋಗಿದ್ರು, ಆದರೆ ಸುಪ್ರೀತಾ ಯಾಕೆ ಹೋಗಿದ್ರು? ಮನೆಯಲ್ಲಿ ಲಕ್ಷ್ಮಿ ಸತ್ತೋಗಿದ್ದಾಳೆ, ಅದನ್ನು ಅರ್ಕಿಸ್ಕೊಳ್ಳೋಕ್ಕಾಗ್ತಿಲ್ಲ ಅಂತಲೇ ಸುಪ್ರೀತಾ ಆಚೆ ಹೋಗಿದ್ರ? ಖಂಡಿತ ಇಲ್ಲ. ಅದರಿಂದ ಯಾವುದೋ ಒಂದು ತಂತ್ರ ಇದೆ. ಕಾವೇರಿಯ ತಂತ್ರಕ್ಕೆ ಪ್ರತಿತಂತ್ರ ರೂಪಿಸ್ತಕ್ಕಂಥ ಒಂದು ಮಹಾ ಪ್ಲ್ಯಾನ್ ಆಗಿದೆ. ಇಲ್ಲಿ ಲಕ್ಷ್ಮಿ ಎಲ್ಲಿದ್ದಾಳೆ, ಏನು ಮಾಡ್ತಿದ್ದಾಳೆ ಅನ್ನೋದು ಸುಪ್ರೀತಾಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅವರು ಇದ್ದಿದ್ದೇ ಲಕ್ಷ್ಮಿ ಜೊತೆ, ಅವರು ಹೋಗಿದ್ದೇ ಲಕ್ಷ್ಮಿ ಬಳಿಗೆ. ಸುಪ್ರೀತಾಗೆ ತುಂಬ ಚೆನ್ನಾಗಿ ಗೊತ್ತು ಅಲ್ಲಿ ಏನಾಗಿದೆ ಅಂತ. ಈ ಕಡೆ ಕಾವೇರಿನ ಮನೆಯಿಂದ ಹೊರಗಡೆ ದಬ್ಬೋಕೆ ಒಂದು ಮಸ್ತ್ ಪ್ಲ್ಯಾನ್ ರೆಡಿ ಆಗಿದೆ. ಅದಕ್ಕೆ ಕೀರ್ತಿ ಕೂಡ ಸಾಥ್ ಕೊಡ್ತಿದ್ದಾಳ. ಅಥವಾ ಏನಾಯಿತು? ಕಾವೇರಿ ಏನೋ ಮನೆಗೆ ಬಂದರು, ಸಂಭ್ರಮದಿಂದ ಆ ಒಂದು ಸಾವಿನ ಸಂಭ್ರಮವನ್ನು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೆ ಆ ಸಾವಿನ ಸಂಭ್ರಮವನ್ನು, ಲಕ್ಷ್ಮೀ ಸಾವಿನ ಸಂಭ್ರಮವನ್ನು ಹೆಚ್ಚಿಸ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ಒಂದಷ್ಟು ಜನಗಳನ್ನ ದಾನ ಕೊಡೋ ಹೆಸರಲ್ಲಿ ಮನೆ ಕರ್ಕೊಂಡು ಬರ್ತಾರೆ. ಮನೆಯವರು ಕೂಡ ಅದಕ್ಕೆ ಅಪೋಸ್ ಮಾಡೋದಿಲ್ಲ, because ಸಾವಾಗಿದೆ. ಸಾವಿನ ಯಾರು ಸತ್ರು ಆ ವ್ಯಕ್ತಿಯ ವಸ್ತುಗಳನ್ನ ದಾನ ಕೊಡೋದು ಪದ್ಧತಿ. ಅದೇ ಕಾರಣಕ್ಕೆ ಅಜ್ಜಿ ಒಳ್ಳೆ ಕೆಲಸ ಮಾಡ್ದೆ, ಇದರ ಮುಖಾಂತರ ಕಾರ್ಯಗಳು ಶುರುವಾಗಲಿ ಅಂತಾರೆ. ನಂತರ ಕಾವೇರಿಯವರು ಹೋಗಿದ್ದೆ ಲಕ್ಷ್ಮಿ ಬಟ್ಟೆಗಳನ್ನ ತಗೊಂಡು ಬರೋಕ್ಕೆ ಹೋಗ್ತಾರೆ. ಅಲ್ಲಿ ಕಾವೇರಿಯವರು, ಏನು ಲಕ್ಷ್ಮಿ ನಿನಗೆ ಪಾಡ್ ಬೇಕಿತ್ತ ಪಾಪ, ನಿನ್ನ ಬಟ್ಟೆಗೂ ಕೂಡ ಈ ಮನೇಲಿ ಜಾಗ ಇಲ್ವಲ್ಲ, ಸುಮ್ಮನೆ ಮೂಲೆಯಲ್ಲಿ ಒಂದು ಕಡೆ ಬಿದ್ದಿದ್ರೆ ಆಗ್ತಿತ್ತು, ರಾಣಿ ಥರ ಮೆರೆಯೋಕೆ ನನ್ನ ವಿರುದ್ಧನೇ ಬಂದು ನಿಂತ್ರೆ ನನ್ನ ಪುಟ್ಟನ್ನೇ ಕಿತ್ಕೊಂಡ್ರೆ ಬಿಡ್ತೀನ ನಾನು? ಯಾವುದೇ ಕಾರಣಕ್ಕೂ ನನ್ನ ಮುಂದೆ ಬಂದು ನಿಂತವ್ರಿಗೆ ಯಾರಿಗೂ ಕೂಡ ಉಳಿಕಾಲ ಇಲ್ಲ. ಈಗ ನೀನು ಬಟ್ಟೆಗೆ ಜಾಗ ಇಲ್ಲ, ಇನ್ನು ಸ್ವಲ್ಪ ದಿನ ನನ್ನ ಮಗನ ಮನಸ್ಸಲ್ಲೂ ನಿನಗೆ ಜಾಗ ಇರುವುದಿಲ್ಲ, ನಿನ್ನ ಕಿತ್ತು ಬಿಸಾಕ್ತೀನಿ ನನ್ನ ಮಗನ ಮನಸ್ಸಿಂದ ಅಂತ ಹೇಳಿ ಬಟ್ಟೆ ತೊಗೊಂಡು ಹೋಗಬೇಕು. ಅಷ್ಟರಲ್ಲಿ ವೈಷ್ಣು ಬರ್ತಾನೆ. ಏನಮ್ಮ ಮಾಡ್ತಿದ್ಯಾ ನೀನಿಲ್ಲಿ? ಮಹಾಲಕ್ಷ್ಮಿಯವ್ರ ಬಟ್ಟೆಗಳನ್ನ ಯಾಕೆ ತೊಗೊಂಡಿದ್ಯಾ ನೀನು? ಅಜ್ಜಿ ಹೇಳ್ತಾ ಇದ್ರು ದಾನ ತಗೊಳ್ಳೋಕೆ ಯಾರು ಬಂದಿದ್ದಾರೆ ಅಂತ, ಅದಕ್ಕೆ ತೊಗೊಂಡು ಹೋಗ್ತಿದ್ಯಾ ಅಂದಾಗ ಈ ಕಡೆ ವೈಷ್ಣವ ಅವು ಕಾವೇರಿಯವರು, ಹೌದು ಪುಟ್ಟ, ಲಕ್ಷ್ಮಿ ಸತ್ತು ಹೋಗಿದ್ದಾಳಲ್ವಾ, ಅವಳ ಬಟ್ಟೆಗಳನ್ನ ದಾನ ಕೊಡಬೇಕಲ್ವಾ, ಅದೇ ಅಲ್ವಾ ಪದ್ಧತಿ ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ನೀನಾದರೂ ನನ್ನ ಮಾತನ್ನು ನಂಬ್ತೀಯ ಅಂತ ಭರವಸೆ ಇಟ್ಕೊಂಡಿದ್ದೆ ನಾನು, ಆದರೆ ನೀನು ಕೂಡ ಅದೇ ರೀತಿ ಮಾತಾಡ್ತಿದ್ಯಾ. ಲಕ್ಷ್ಮಿಯವರು ಸತ್ತಿಲ್ಲ ಅಷ್ಟೇ, ಸತ್ತಿಲ್ಲ ಅಂದರೆ ಸತ್ತಿಲ್ಲ, ಸುಮ್ಮನೆ ಏನೇನೋ ಮಾತಾಡಬೇಡಿ, ಅವರು ಸಂಜೆಗೆ ಪೂಜೆಗೆ ಬಂದೇ ಬರ್ತಾರೆ ಅಂತ ಹೇಳ್ತಿದ್ದಾಗೆ ಅಜ್ಜಿ ಕೃಷ್ಣಕಾಂತ ಅಂಕಿತ್ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ಅಲ್ಲಿ ದಾನ ತಗೊಳಕ್ ಕಾಯ್ತಿದ್ದಾರೆ ಅಂತ ಅಜ್ಜಿ ಹೇಳ್ತಿದ್ದಾಗೆ ವೈಷ್ಣವ್ ದಾನ ಕೊಡಬೇಕು ತಾನೆ, ಅದಕ್ಕೆ ಮಹಾಲಕ್ಷ್ಮಿಯವ್ರ ಬಟ್ಟೆ ಯಾಕೆ, ನನ್ನ ಬಟ್ಟೆನೇ ದಾನ ಕೊಡ್ತೀನಿ ಅಂತ ತನ್ನ ಪ್ಯಾಂಟು ಶರ್ಟ್ನೇ ತೊಗೊಂಡು ಹೋಗ್ಬಿಡ್ತಾನೆ. ಈ ಕಡೆ ಅಜ್ಜಿ, ಏನಿದು ಕಾವೇರಿ, ನಿನ್ನ ಮಗನಿಗೆ ಬುದ್ಧಿ ಹೇಳಬೇಕಲ್ವ, ಯಾರಾದರೂ ಬದುಕಿರೋರ್ ಬಟ್ಟೆನ ದಾನ ಕೊಡ್ತಾರ, ಅಪಶಕುನ ಅಲ್ವಾ ಇದು ಅಂತ ಹೇಳ್ತಿದ್ರೆ ನಾನೇನು ಮಾಡಲಿ ಅಮ್ಮ, ನನ್ನ ಪುಟ್ಟನ ಪರಿಸ್ಥಿತಿ ನೋಡಿ ನನಗೆ ಕಣ್ಣೀರು ಬರ್ತದೆ, ಎಷ್ಟೇ ಹೇಳಿದ್ರು ಕೂಡ ಅರ್ಥ ಮಾಡ್ಕೋತಿಲ್ಲ ಅವನು ಅಂತ ಕಾವೇರಿ ಹೇಳ್ತಾರೆ. ನಂತರ ಅವರು ಕೂಡ ಹೊರಗಡೆ ಹೋಗ್ತಾರೆ. ಈ ಕಡೆ ವೈಷ್ಣವ್ ಎಲ್ರಿಗೂ ಕೂಡ ಬಟ್ಟೆಗಳನ್ನ ಕೊಡ್ತಾರೆ. ಒಳ್ಳೇದಾಗ್ಲಿ ಅಂತ ಹೇಳ್ತಿದ್ದಾಗೆ ಚಿನ್ನದ ಬ್ರೇಸ್ಲೆಟ್ನ ಕೂಡ ಕೊಟ್ಬಿಡ್ತಾರೆ. ಏನಿದೆಲ್ಲ ವೈಷ್ಣವ್, ಬದುಕಿರೋರ್ ಬಟ್ಟೆ ಯಾರಾದರೂ ದಾನ ಕೊಡ್ತಾರೇನೋ ಅಂತ ಅಜ್ಜಿ ಹೇಳಿದಕ್ಕೆ ಈ ಕಡೆ ಏನಿದು ಸತ್ತಿರೋರ್ ಬಟ್ಟೆ ಅಲ್ವಾ ದಾನ ಕೊಡ್ತೀನಿ ಅಂತ ಕರ್ಕೊಂಡು ಬಂದಿದ್ದು ನಮ್ಮನ್ನ ಅಂದಾಗ ಇಲ್ಲಿ ಯಾರೂ ಸತ್ತಿಲ್ಲ, ಏನೂ ಇಲ್ಲ, ಪೂಜೆ ಇದೆ, ಆ ಒಂದು ಪೂಜಾ ನಿಮಿತ್ತ ನಿಮಗೆ ಬಟ್ಟೆ ದಾನ ಕೊಡ್ತಿದೀವಿ ಅಂತ ವೈಷ್ಣವಿ ಹೇಳಿದಾಗ ಹೌದಾ, ಪೂಜೆಗೋಸ್ಕರ ದಾನ ಕೊಡ್ತಿರೋದಾ, ಸತ್ತಿರೋರ್ಗೋಸ್ಕರ ಅಂತ ಹೇಳಿದ್ರಲ್ಲ ಅಂದಾಗ ಆ ರೀತಿ ಏನೂ ಇಲ್ಲ, ನೀವಿನ್ನು ಹೊರಡ್ಬೋದು ಅಂತ ವೈಷ್ಣವ್ ಅವರನ್ನೆಲ್ಲ ಕಳಿಸ್ಬಿಡ್ತಾರೆ. ನಂತರ ವೈಷ್ಣವ್ ರೂಮ್ಗೆ ಹೋಗೇ ಬಿಡ್ತಾರೆ. ಅದರ ನಡುವೆ ಸುಪ್ರೀತಾ ಬರ್ತಾರೆ. ಎಲ್ಲಿ ಹೋಗಿದ್ದೆ ಏನು ಅಂತ ಕೃಷ್ಣಕಾಂತ್ ಅವ್ರು ಕೇಳ್ತಾರೆ. ಮನೆ ಸಾವಿನ ಮನೆ ಆಗಿದೆ, ಲಕ್ಷ್ಮಿ ತೀರು ಹೋಗಿದ್ದಾಳೆ, ಇಂಥ ಸಮಯದಲ್ಲಿ ಮನೆಯಿಂದ ಯಾಕೆ ಹೋಗಿದ್ದೆ ಅಂತ ಪ್ರಶ್ನೆ ಮಾಡ್ತಾರೆ. ಏನಣ್ಣ ಇದು, ಲಕ್ಷ್ಮಿ ಸತ್ತು ಹೋಗಿರೋ ನೋವನ್ನ ನನಗೆ ಅರ್ಗಿಸ್ಕೊಳಕ್ಕೆ ಆಗ್ತಿಲ್ಲ, ಲಕ್ಷ್ಮಿ ನಮ್ಮನ್ನು ಬಿಟ್ಟು ಹೋಗಿರೋದನ್ನು ನನ್ನಿಂದ ಒಪ್ಕೊಳ್ಳೋಕೆ ಆಗ್ತಿಲ್ಲ, ಅದಕ್ಕೋಸ್ಕರ ಹೊರಗಡೆ ಹೋಗಿದ್ದೆ ಮನಸ್ಸು ನೆಮ್ಮದಿಗೋಸ್ಕರ ಅಂತಾರೆ. ತದನಂತರ ಅವರು ವೈಷ್ಣವ್ ರೂಮ್ ಕಡೆ ಹೋಗ್ತಾರೆ. ಗಂಗಕ್ಕ ಅಂಕಿತ್ ಕೂಡ ಹೋಗ್ತಾರೆ. ಈ ಕಡೆ ವೈಷ್ಣವ್ ಅಂತೂ ಲಕ್ಷ್ಮಿಯವ್ರು ಬರ್ತಿದ್ದಾಗೆ ಈ ರೀತಿ ಎಲ್ಲ ನೋಡ್ಬಿಟ್ರೆ ಖಂಡಿತ ತುಂಬ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಅವ್ರಿಗೆ ನೀಟಾಗಿರಬೇಕು, ಕೋಪ ಬಂದ್ಬಿಡುತ್ತೆ ಅವ್ರಿಗೆ. ಮೊದಲು ಅಷ್ಟರಲ್ಲಿ ಎಲ್ಲನೂ ಕೂಡ ನಾನು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ಟೆಗಳನ್ನ ಮಡ್ಚಿದ್ದಾಗೆ ಸುಪ್ರೀತ್ ಅವ್ರು ಬರ್ತಾರೆ. ಈ ಕಡೆ ವೈಷ್ಣವ್ ಅಂತ ಹೇಳಿ ಹಗ್ ಮಾಡ್ತಾರೆ. ತದನಂತರ ಈ ಕಡೆ ಲಕ್ಷ್ಮಿಯವ್ರು ಬರ್ತಾರೆ. ಅತ್ತೆ ಅಷ್ಟರಲ್ಲಿ ಇದೆಲ್ಲ ಕ್ಲೀನ್ ಆಗಬೇಕು, ಇಲ್ಲಾಂದರೆ ತುಂಬ ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ಅವರು ಅಂದಾಗ ಹೌದು ವೈಷ್ಣವ್, ಲಕ್ಷ್ಮಿ ಸಂಜೆ ಬರ್ತಾಳೆ ಪೂಜೆಗೆ ಅಂದಾಗ ಸದ್ಯ ನೀವಾದರೂ ನನ್ನ ಮಾತನ್ನು ನಂಬ್ಕೊಂಡ್ರಲ್ಲ, ನಂಗೆ ತುಂಬ ಖುಷಿ ಆಗ್ತದೆ ಅಂತ ಹೇಳಿ ಬಟ್ಟೆಗಳನ್ನ ತೆಗೆದಿಡೋಕೆ ಹೋದಾಗ ಈ ಕಡೆ ಗಂಗಕ್ಕ ಮತ್ತು ಅಂಕಿತ್, ಏನು ಮಾಡ್ತಿದ್ರಾ ನೀವು, ಲಕ್ಷ್ಮಿ ಸತ್ತೋಗಿದ್ದಾರೆ, ಆದರೆ ನೀವು ನೋಡಿದ್ರೆ ವೈಷ್ಣವ್ ಅಣ್ಣಂಗೆ ಅದನ್ನು ಅರ್ಥ ಮಾಡಿಸಿ ಹೇಳೋದು ಬಿಟ್ಟು ಈ ರೀತಿ ಅಣ್ಣ ಹೇಳ್ದಾಗೆ ಆಡ್ತಿದ್ದೀರಲ್ಲ, ಈ ರೀತಿ ಮಾಡೋದ್ರಿಂದ ಎಂಥ ಅನಾಹುತ ಆಗುತ್ತೆ ಅಂತ ಗೊತ್ತಿದ್ಯಾ? ಸಂಜೆ ಲಕ್ಷ್ಮಕ್ಕ ಬರೋದಿಲ್ಲ, ಮನೇಲೇ ಇದ್ದಾರೆ ಅಂತ ಅನ್ಕೊಂಡಿದ್ದಾರೆ, ಸಂಜೆ ಬರಲಿಲ್ಲ ಅಂದರೆ ಎಂಥ ಅನಾಹುತ ಆಗುತ್ತೆ ಗೊತ್ತಾ ಅಂತ ಹೇಳ್ತಿದ್ದಾರೆ ಈ ಕಡೆ ಗಂಗಕ್ಕ. ನನಗೂ ಕೂಡ ಗೊತ್ತಿದೆ, ಬರೋದನ್ನ ಇಲ್ಲಿ ಸತ್ಯನ ಸತ್ಯ ಥರ ಹೇಳೋದ್ರಲ್ಲಿ ಏನು ತಪ್ಪು ಅಂತ ಸುಪ್ರೀತ್ ಅವರು ಹೇಳಿದ ತಕ್ಷಣ ಏನು ಮಾತಾಡ್ತಿದ್ರಾ ಸುಪ್ರೀತಾ ಮೇಡಮ್ ನೀವು ಅಂತ ಗಂಗಕ್ಕ ಪ್ರಶ್ನೆ ಮಾಡಿದ ತಕ್ಷಣ ನಾನು ಏನೂ ಮಾತಾಡ್ತಿಲ್ಲ, ನಾನು ಏನು ಮಾತಾಡ್ತಿದ್ದೀನೋ ಸರಿಯಾಗೇ ಮಾತಾಡ್ತಿದ್ದೀನಿ. ವೈಷ್ಣವ್ ಅವ್ನಿಗೆ ಏನು ಬೇಕೋ ಅದನ್ನೇ ಹೇಳಬೇಕು, ಅವನು ಅಂದ್ಕೊಂಡಿರುವುದನ್ನೇ ಹೇಳಬೇಕು. ಕೆಲವೊಮ್ಮೆ ನಾವು ಅವ್ರದ್ದೇ ದಾರಿಲಿ ಹೋಗಿ ಅವರನ್ನು ಅರ್ಥ ಮಾಡಿಸ್ಬೇಕಾಗತ್ತೆ. ನಾನು ಮಾಡ್ತಿರೋದೇ ಅದೇ ಕೆಲಸ ಅಂತ ಹೇಳಿ ಹೋಗ್ತಾರೆ. ಬಟ್ ಇದನ್ನು ಒಪ್ಕೊಳ್ಳೋಕೆ ಆಗ್ತಿಲ್ಲ ಗಂಗಕ್ಕಂಗೆ. ತದನಂತರ ವೈಷ್ಣವ್ ಹೊರಗಡೆ ಬಂದಿದ್ದೆ, ಎಲ್ಲ ಅಚ್ಚುಕಟ್ಟಾಗಿದೆಯಾ ಅಂತ ಹೇಳಿ ಎಲ್ಲಾನು ಕೂಡ ರೆಡಿ ಮಾಡ್ತಿದ್ದಾನೆ. ಏನೋ ಮಿಸ್ ಆಗ್ತದೆ ಅಂತ ಅನ್ಕೋತಿದ್ದಾಗೆ ಈ ಕಡೆ ಗಂಗಕ್ಕನ ಕರೆದಿದ್ದೆ, ರಂಗೋಲಿ ಬಿಡಿ ಅಂತ ಹೇಳ್ತಿದ್ದಾರೆ. ಇಲ್ಲ, ನಂಗೆ ರಂಗೋಲಿ ಬಿಡಕ್ಕೆ ಬರಲ್ಲ ಅಂತಾರೆ ಗಂಗಕ್ಕ. ಏನಿಲ್ಲ, ಪರವಾಗಿಲ್ಲ, ಬರೀ ಬಂದು ಬಿಡಿ ಅಂತ ಹೇಳ್ತಾರೆ. ತುಂಬ ದುಃಖಿತರಾಗೆ ಈ ಕಡೆ ರಂಗೋಲಿ ಬಿಡ್ತಿದ್ದಾರೆ. ಈ ಕಡೆ ಅಜ್ಜಿ ಈ ರೀತಿ ಎಲ್ಲ ಮಾಡಬಾರ್ದು ಅಂತ ಹೇಳಿದ್ರು ಕೂಡ ವೈಷ್ಣವ್ ಕೇಳ್ತಿಲ್ಲ. ತದನಂತರ ಮುತ್ತೈದೆಯರೆಲ್ಲ ಬರ್ತಾರೆ, ಅಕ್ಕಪಕ್ಕದ ಮನೆಯವರು. ಏನಿದು ಹೆಣ್ಮಕ್ಳು ನೋಡೋದು ಬಿಟ್ಟು ಗಂಡ್ಮಗನೇ ಎಲ್ಲ ಒಂದು ಸಿದ್ಧತೆಯನ್ನು ಮಾಡ್ತಿದ್ದಾರಲ್ಲ ಅಂತ ಹೇಳ್ತಿದ್ದಾಗೆ ಈ ಕಡೆ ಅಜ್ಜಿ ಅಂತೂ ಕಾವೇರಿ ರೂಮ್ ಕಡೆ ಹೋಗ್ತಿದ್ದಾರೆ. ಕಾವೇರಿ ಅವರಂತೂ ಲಕ್ಷ್ಮಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾಳೆ, ಅದನ್ನು ನಾನು ಸೆಲೆಬ್ರೇಟ್ ಮಾಡಬೇಕು ಅಂತ ತುಂಬ ಅಲಂಕಾರ ಮಾಡಿಕೊಂಡು ರೆಡಿ ಆಗಿದ್ದಾರೆ. ಅಲ್ಲಿಗೆ ಅಜ್ಜಿ ಬರ್ತಾರೆ. ಮಗಳನ್ನ ನೋಡಿದ್ದೆ ಪರಿಸ್ಥಿತಿಯಲ್ಲಿ ಕೆನ್ನೆಗೊಂದು ನಾಲ್ಕು ಬಾರಿಸ್ತಾರೆ. ಏನಿದು ಕಾವೇರಿ, ಅಲ್ಲಿ ನೋಡಿದ್ರೆ ಮುತ್ತೈದೆಯವ್ರು ಬಂದಿದ್ದಾರೆ, ಅವ್ರಿಗೆ ಏನಾದರೂ ಲಕ್ಷ್ಮಿ ಸಾವಿನ ವಿಷಯ ಗೊತ್ತಾದರೆ ಅವ್ರಿಗೆ ಏನು ಅನ್ಕೊಳ್ಳೋದಿಲ್ಲ. ನೀನು ನೋಡಿದ್ರೆ ಈ ರೀತಿ ಅಲಂಕಾರ ಮಾಡಿಕೊಂಡು ನಿಂತಿದ್ಯಲ್ಲ, ಏನು ಹಬ್ಬ ನಡೀತಿದ್ಯಾ ಇಲ್ಲಿ? ಸಾವಿನ ಸೂತಕದ ಮನೆ ಇದು, ಏನು ಹೇಳಬೇಕು ನಿನಗೆ? ವೈಷ್ಣವ್ಗೆ ಬಂದು ಅರ್ಥ ಮಾಡಿಸು ಅಂತ ಹೇಳೋಣ ಅಂತ ಬಂದರೆ ನೀನೇ ಈ ರೀತಿ ಆಡ್ತಿದ್ಯಲ್ಲ ಅಂತಕ ನಾನೇನು ಮಾಡಲಿ ಅಮ್ಮ? ಪುಟಾನೇ ಬಂದು ಇದನ್ನು ಹಾಕ್ಕೋಬೇಕು ಅಂತ ಹೇಳ್ದ. ನನ್ನ ಮಗನ ಅಂತ ಪರಿಸ್ಥಿತಿಲಿ ನೋಡೋಕೆ ಆಗ್ತಿಲ್ಲ ನನಗೆ, ಅವನು ಹುಚ್ಚಿನ ಥರ ಆಡ್ತಿದ್ದಾನೆ. ನನ್ನ ಮಗನಿಗೋಸ್ಕರ ನಾನು ಸಾವಿನ ಮನೆಯಲ್ಲೂ ಕೂಡ ಸಂಭ್ರಮಿಸ್ತೀನಿ ಬೇಕಿದ್ರೆ ಅಂತ ಹೇಳ್ತಾರೆ. ನೀನೇ ಹೋಗಿ ಬುದ್ಧಿ ಹೇಳಮ್ಮ, ಖಂಡಿತ ಕೇಳ್ತಾನೆ ಅಂದಾಗ ಅಜ್ಜಿ ಹೇಳೋಕೆ ಬರ್ತಾರೆ. ಬಟ್ ವೈಷ್ಣವ್ ಕೇಳ್ತಿಲ್ಲ. ಅದ್ರ ನಡುವೆ ಬಿಗ್ ಸರ್ಪ್ರೈಸ್ ಎಂಟ್ರಿ ಆಗ್ತದೆ. ಕೀರ್ತಿ ಕೀರ್ತಿ ಬರೋದ್ರ ಜೊತೆಗೆ ಇಬ್ರು ರೌಡಿಗಳನ್ನ ಕೂಡ ಕರ್ಕೊಂಡು ಬರ್ತಿದ್ದಾಳೆ ಕಾವೇರಿಗೆ ಮಣ್ಣು ಮುಗಿಸೋದಕ್ಕೆ, ಕಾವೇರಿ ಮಾಡಿರುವ ಕರ್ಮಕಾಂಡವನ್ನು ಬಯಲು ಮಾಡೋದಕ್ಕೆ. ಈ ಕಡೆ ಬಂದಿದ್ದೆ ಇವತ್ತು ಲಕ್ಷ್ಮಿ ಮನೇಲಿ ಸಂಜೆ ದೀಪ ಹಚ್ಚೆ ಹಚ್ಚುತ್ತಾರೆ, ಆರತಿ ಬೆಳಗ್ಗೆ ಬೆಳಗ್ತಾರೆ, ಅದನ್ನು ಯಾರೂ ಕೂಡ ತಡೆಯೋಕ್ಕಾಗೋದಿಲ್ಲ ಅಂತಾರೆ. ಈ ಕಡೆ ಎಲ್ಲರೂ ಅನ್ಕೋತಿದ್ದಾರೆ ಕೀರ್ತಿ ಬದುಕಿರೋದು ನಿಜಾನ ಅಂತ. ಕಾವೇರಿ ಅಂತೂ ಫುಲ್ ಶಾಕ್ ಆಗಿ ಶೇಕ್ ಆಗ್ತಾರೆ. ಅದ್ರ ಜೊತೆಗೆ ಇಬ್ರು ರೌಡಿಗಳನ್ನ ನೋಡಿದ್ದ ಕಾವೇರಿ ಕತೆ ಫಿನಿಶ್ ಅಂತ ಹೇಳ್ಬೋದು. ಆಂಟಿ ಏನಾಯಿತು ಏನು ಎಲ್ಲವನ್ನೂ ಕೂಡ ಗೊತ್ತು ಮಾಡೋಕೆ ಅಂತಲೇ ಬಂದಿದ್ದೀನಿ, ಇವತ್ತು ಎಲ್ಲವನ್ನೂ ಕೂಡ ಹೇಳೇ ಹೇಳ್ತೀನಿ. ವೈಷ್ಣವ್ ಇವತ್ತೆಲ್ಲ ಕೂಡ ನಿನಗೆ ಗೊತ್ತಾಗಲೇಬೇಕು ಅಂತ ಹೇಳಿದ್ದ ಸತ್ಯ ಸ್ಫೋಟಕ್ಕೆ ಮುಂದಿಡ್ತಿದ್ದಾಳೆ ಕೀರ್ತಿ. ಹಾಗಿದ್ರೆ ಕೀರ್ತಿ ಮಾತ್ರ ಬಂದ್ಲ, ಅದ್ರ ಜೊತೆ ಲಕ್ಷ್ಮಿ ಕೂಡ ಬಂದ್ಲ. ಇವರಿಬ್ಬರ ಎಂಟ್ರಿ ಜೊತೆಗೆ ಕಾವೇರಿ ಮನೆ ಔಟ್ ಆಗ್ತಿದ್ದಾರೆ. ಹಾಗಿದ್ರೆ ಹೇಗಪ್ಪ ಕಾವೇರಿ ಮನೆಯಿಂದ ಔಟ್ ಆಗ್ತಾರೆ? ಲಕ್ಷ್ಮಿ ಸುಪ್ರೀತಾ ಹೆಣದಿರೋ ಬಲೆಗೆ ಬೀಳ್ತಾರ ಕಾವೇರಿ? ಕೀರ್ತಿ ಅನ್ನೋದು ಒಂದು ಭ್ರಮೆ ಆಗ್ಬಿಡತ್ತಾ ಮುಂದೆ? ಕಾವೇರಿಗೆ ಹುಚ್ಚಿಡ್ದಿದೆ ಅಂತ ಹೇಳಿ ಮನೆಯಿಂದ ಆಚೆ ಹಾಕಿದ್ದೆ ಈ ಕಡೆ ಲಕ್ಷ್ಮಿ ಇನ್ನಾಗ್ತಾಳ? ಏನಾಗುತ್ತೆ ತಿಳ್ಕೊಬೇಕು.